ಎಲ್ರಿಗೂ ನಮಸ್ಕಾರ ಆ ಮೊದಲನೇದಾಗಿ ಈ ಸಿನಿಮಾ ನಾವು ಇವತ್ತು ಟೈಟಲ್ ಲಾಂಚ್ ಮಾಡಿದಿವಿ ಸೊ ನೀವೆಲ್ರೂ ಕ್ವಶನ್ ಕೇಳ್ತಾ ಇದ್ರಿ ಏನು ಈ ಸಿನಿಮಾ ಅಂತ ಸೊ ನನ್ನ ಪ್ರಕಾರ ಇದು ಅಡ್ವೆಂಚರಸ್ ಮೂವಿ ಫಸ್ಟ್ ಅಡ್ವೆಂಚರ್ ಏನ್ ಗೊತ್ತಾ ಇಲ್ಲಿ ಎಲ್ಲಿ ಮಾತಾಡಿದ್ದು ಕೇಳಿಸ್ಕೊಂಡ್ರಿ ಲ್ಯಾಂಗ್ವೇಜೇ ದೊಡ್ಡ ಚಾಲೆಂಜಿಂಗ್ ಆಗಿತ್ತು ಅದೇ ದೊಡ್ಡ ಅಡ್ವೆಂಚರ್ ನಮ್ಗೆ ಯಾಕೆ ಅಂದ್ರೆ ಇಲ್ಲಿ ನಾನು ನೋಡಿತ್ತು ಕನ್ನಡ ಮಾತಾಡೋದ್ ಬಿಟ್ರೆ ಯಾರಿಗೂ ಅಷ್ಟು ಅಂದ್ರೆ ಕನೆಕ್ಟ್ ಆಗ್ತಾ ಇರ್ಲಿಲ್ಲ ಒಬ್ಬೊಬ್ರಿಗೂನು ಹತ್ತದ್ ಸರಿ ಸ್ಕ್ರಿಪ್ಟ್ ಅನ್ನ ಅವ್ರು ಹೇಳಿದಾರೆ ಇಲ್ಲಿ ಒಂದೊಂದ್ ಕಡೆ ಹೇಗಾಗ್ತಿತ್ತು ಅಂದ್ರೆ ಮ್ಯಾಡಮ್ ಪಕ್ಕದಲ್ಲಿ ಇರ್ತಾರೆ ಸೊ ಇವ್ರಿಗೆ ಈಗ ಶಾರ್ಟ್ ಬೇಗ ಮುಗಿಬೇಕಂದ್ರೆ ಏನ್ ಮಾಡ್ಬೇಕು ಅವ್ರಿಗೆ ಅರ್ಥ ಆಗ್ಸೋದ್ ಇಂಪಾರ್ಟೆಂಟ್ ಯಾರು ಹೇಳ್ತಾರೆ ಏನ್ ಮಾಡ್ತಾರೆ ಅಲ್ಲ ರೋಹಿತ್ ಒಂದ್ಸರಿ ಹೇಳ್ಬಿಟ್ಟು ಹೋಗಿರ್ತಾರೆ ಅವಾಗ ನನ್ಗೆ ಏನಾದ್ರು ಇದ್ರೆ ಅದನ್ನ ಟ್ರಾನ್ಸ್ಲೇಟ್ ಮಾಡಿ ಹೇಳ್ಬೇಕಾಗಿತ್ತು ಅವನು ಬರ್ತಾನೆ ಅವನು ಇನ್ನೊಂದ್ಸರಿ ಹೇಳ್ತಾನೆ ಸೊ ಆತರ ಟ್ರಾನ್ಸ್ಲೇಟ್ ಮಾಡೋದು ಇಲ್ಲಿ ತುಂಬಾನೇ ಚಾಲೆಂಜಿಂಗ್ ಆಗಿತ್ತು ಸೊ ಲ್ಯಾಂಗ್ವೇಜ್ ಅಂತ ಬಂದ್ರೆ ಈ ಏನ್ ಹೇಳ್ತಾರೆ ತುಂಬಾ ಸೋಲ್ ಕನೆಕ್ಟ್ ಆಗತ್ತೆ ಅಂದ್ರೆ ಈಗ ಒಂದು ಸ್ಕ್ರಿಪ್ಟ್ ಆಗ್ಲಿ ಅಥವಾ ಒಂದು ಡೈಲಾಗ್ ಆಗ್ಲಿ ಹೇಳ್ಬೇಕಂದ್ರೆ ನಮ್ಮ ಭಾಷೆಯಲ್ಲಿ ನಾವು ಹೇಳಿದಾಗ ಎಷ್ಟು ಫೀಲ್ ಮಾಡಬಹುದು ಪ್ರತಿ ಒಂದನ್ನು ನಾವು ನೀಟಾಗಿ ಅದನ್ನ ಎಕ್ಸ್ಪ್ರೆಸ್ ಮಾಡಿ ಡೆಲಿವರ್ ಮಾಡ್ಬೋದು ಸೊ ಇದೆಲ್ಲ ಒಂದರ ತುಂಬಾನೇ ಚಾಲೆಂಜಿಂಗ್ ಆಗಿತ್ತು ಅಹ್ ಸೊ ಇಲ್ಲಿ ಕನ್ನಡ ಇಂಗ್ಲಿಷ್ ಹಿಂದಿ ಮಲಯಾಳಂ ಇಷ್ಟು ಲ್ಯಾಂಗ್ವೇಜ್ ಒಂದೇ ಸೆಟ್ ಅಲ್ಲಿ ಮಾತಾಡಿ ಮಾತಾಡಿ ಆಲ್ಮೋಸ್ಟ್ ಎಲ್ಲಾ ಕನ್ಫ್ಯೂಷನ್ ಆಗಿ ಹೋಗ್ಬಿಟ್ಟಿರ್ತಿತ್ತು ಒಂದು ಭಾಷೆ ಮಾತಾಡೋದು ಯಾವ ಯಾವ ಭಾಷೆ ಮಾತಾಡಬೇಕು ಅನ್ನೋದು ಟೈಮ್ ನಮ್ಗೆ ಅರ್ಥ ಆಗ್ತಾ ಇರಲಿಲ್ಲ ಸೊ ಅಷ್ಟ್ರ ಮಟ್ಟಿಗೆ ಜರ್ನಿ ಮಾತ್ರ ನಿಜವಾಗ್ಲು ಚಾಲೆಂಜಿಂಗ್ ಆಗಿತ್ತು ಅಹ್ ಕಮಿಂಗ್ ಟು ನನ್ನ ಕ್ಯಾರೆಕ್ಟರ್ ಸೊ ಪಾಯ್ ಅನ್ನೋ ಒಂದು ಕ್ಯಾರೆಕ್ಟರ್ನ ನಾನು ಈ ಸಿನಿಮಾದಲ್ಲಿ ಪ್ಲೇ ಮಾಡ್ತಾ ಇದ್ದೀನಿ ಆ ಪಾಯಲ್ ಅಂತ ಕ್ಯಾರೆಕ್ಟರ್ ನಿಜವಾಗ್ಲು ನಿಜ ಜೀವನದಲ್ಲಿ ನಾನು ನಾನು ತುಂಬಾ ಇಷ್ಟಪಡುವಂತ ಕ್ಯಾರೆಕ್ಟರ್ ನಾನು ರಿಯಲ್ ಲೈಫ್ ಅಲ್ಲಿ ಕ್ಯಾರೆಕ್ಟರ್ ಸೊ ಇದು ನನಗೆ ತುಂಬಾನೇ ಪ್ಲಸ್ ಪಾಯಿಂಟ್ ಈ ಸಿನಿಮಾದಲ್ಲಿ ನಾನು ಆಕ್ಟ್ ಮಾಡೋದಕ್ಕೆ ತುಂಬಾನೇ ಯಾವುದೇ ರೀತಿಯ ಒಂದು ಕಷ್ಟ ಆಗ್ಲಿ ಅಥವಾ ಯಾವುದೋ ಒಂದು ಎಕ್ಸ್ಟ್ರಾ ಆರ್ಡಿನರಿ ಎಫರ್ಟ್ ನನಗೆ ಬೇಕಾಗ್ಲಿಲ್ಲ ಸಿನಿಮಾದಲ್ಲಿ ಈ ಒಂದು ಕ್ಯಾರೆಕ್ಟರ್ ಯಾವ ತರ ಇರುತ್ತೆ ಅಂದ್ರೆ ಎರಡು ಒಂದು ಒಂದು ಪಾಸ್ಟ್ ಅಂಡ್ ಪ್ರೆಸೆಂಟ್ ಸಿಚುವೇಶನ್ ನ ಕಂಟಿನ್ಯೂ ಮಾಡತ್ತೆ ಸೊ ಪಾಸ್ಟ್ ಅಲ್ಲಿ ಒಂದು ತರ ಕ್ಯಾರೆಕ್ಟರ್ ಟ್ರಾನ್ಸ್ಫಾರ್ಮೇಶನ್ ಇರುತ್ತೆ ಅಂಡ್ ಫ್ಯೂಚರ್ ಅಂದ್ರೆ ಪ್ರೆಸೆಂಟ್ ಬಂದಾಗ ಇನ್ನೊಂದರ ತರ ಕ್ಯಾರೆಕ್ಟರ್ ಆಗುತ್ತೆ ಸೊ ಆ ಒಂದು ಕ್ಯಾರೆಕ್ಟರ್ ಟ್ರಾನ್ಸ್ಫಾರ್ಮೇಶನ್ಗೆ ಏನು ಒಂದು ಕಾರಣ ಮೇನ್ ಏನ್ ಕಾರಣ ಇರುತ್ತೆ ಅದು ಒಂದು ಸಿನಿಮಾದಲ್ಲಿ ನನ್ನ ಕ್ಯಾರೆಕ್ಟರ್ ತುಂಬಾನೇ ಹೈಲೈಟೆಡ್ ಆ ಅವ್ರೆ ಎಲ್ಲರ ಜೀವನದಲ್ಲೂ ಒಂದೊಂದು ಏನೋ ಅಡ್ವೆಂಚರ್ ಅಂತ ಹೇಳ್ಬೋದು ಅಥವಾ ಲೈಫ್ ಅಲ್ಲಿ ಎಲ್ಲರಿಗೂ ಒಂದೊಂದು ಸ್ಯಾಡ್ ಇನ್ಸಿಡೆಂಟ್ ಅಂತ ಹೇಳ್ಬೋದು ಅಥವಾ ಬೆಸ್ಟ್ ಇನ್ಸಿಡೆಂಟ್ ಅಂತ ಎಲ್ರಿಗೂ ನೆನಪಿರುತ್ತೆ ಸೊ ಅದೇ ರೀತಿ ಅಷ್ಟು ಕ್ಯಾರೆಕ್ಟರ್ಗಳಿಗೂ ಒಂದೊಂದು ಫ್ಲಾಶ್ ಬ್ಯಾಕ್ಸ್ ಇರುತ್ತೆ ಸೊ ಎಸ್ಪೆಷಲಿ ಮೂರು ಜನ ಹೆಂಗೆ ಕನೆಕ್ಟ್ ಆಗ್ತೀವಿ ಈ ಸಿನಿಮಾದಲ್ಲಿ ಯಾವ ರೀತಿ ಕನೆಕ್ಟ್ ಆಗಿ ಈ ಸಿನಿಮಾ ಒಂದು ಜರ್ನಿ ರೂಪದಲ್ಲಿ ತೋರಿಸ್ತಿದೀವಿ ಅನ್ನೋದು ಒಂದು ಹೈಲೈಟ್ ಪಾಯಿಂಟ್ ಅಂಡ್ ಈ ಸಿನಿಮಾನ ನಾವು ಕರ್ನಾಟಕದಲ್ಲಿ ಬ್ಯಾಂಗ್ಳೂರ್ ಆಮೇಲೆ ಇಲ್ಲಿಂದ ನಾವು ಗೋವಾ ತನಕ ಗೋವಿಂದ ಆಚೆಗೆ ಹೋಗಿದೀವಿ ಮಹಾರಾಷ್ಟ್ರ ಸೊ ಇಲ್ಲಿಂದ ಅಲ್ಲಿ ತನಕ ನಾವು ಗಾಡಿಯಲ್ಲೇ ಟ್ರಾವೆಲ್ ಮಾಡ್ಕೊಂಡು ಹೋದ್ವಿ ಯಾಕೆ ಅಂತ ಅಂದ್ರೆ ನಮಗೆ ಮಧ್ಯದಲ್ಲಿ ಆ ಕೆಲವೊಂದು ಪ್ಲೇಸ್ ಅಲ್ಲಿ ಶೂಟಿಂಗ್ ಆಗುವಂತ ನೆಸೆಸಿಟಿ ಇತ್ತು ಸೊ ಇಷ್ಟು ಜನ ಎಷ್ಟೇ ಕಷ್ಟ ಮೂರ್ ಮೂರ್ ದಿನ ಟ್ರಾವೆಲ್ ಮಾಡ್ಕೊಂಡು ಹೋಗಿದ್ವಿ ಅಹ್ ಅವರು ತುಂಬಾ ಚೆನ್ನಾಗಿ ಪ್ಲಾನ್ ಮಾಡಿದ್ರು ರೋಹಿತ್ ಅವರು ಅಹ್ ಅಂದ್ರೆ ಮುಂಚೆನೆ ಹೋಗಿ ಇವರು ಮತ್ತೆ ಅಬಿನ್ ಇಬ್ರು ತುಂಬಾನೇ ಎಫೋರ್ಟ್ ಹಾಕಿದ್ದಾರೆ ಈ ಸಿನಿಮಾಗೆ ಸೊ ಅವ್ರು ಮುಂಚೆ ಯಾವ ರೀತಿ ಕಾಣಿಸ್ಕೋಬೇಕು ಎಲ್ಲೆಲ್ಲಿ ನಾವ್ ಶೂಟ್ ಮಾಡ್ಬೇಕು ಅನ್ನೋದನ್ನ ಅವ್ರು ಒಂದ್ಸರಿ ಟ್ರಾವೆಲ್ ಮಾಡಿ ಹೋಗಿ ಆ ಪ್ಲೇಸ್ ಅಲ್ಲಿ ಮಾರ್ಕ್ ಮಾಡ್ಕೊಂಡ್ ಬಂದು ಅದೇ ಪ್ಲೇಸ್ ಮತ್ತೆ ನಮ್ನೆಲ್ಲಾ ಕರ್ಕೊಂಡೋಗಿ ಶೂಟ್ ಮಾಡಿ ಒಂದು ದಿನ ಇವಾಗ ಸ್ಟಾರ್ಟ್ ಮಾಡಿದ್ರೆ ತ್ರೀ ಟು ಫೋರ್ ಡೇಸ್ ಆಗ್ತಾ ಇತ್ತು ನಾವು ರೀಚ್ ಆಗೋದಿಕ್ಕೆ ಹೋಗ ಅಂದ್ರೆ ಎಷ್ಟೊತ್ ಬೇಕು ನಾವು ಒಂದು ಏಟ್ ಅವರ್ಸ್ ಬೇಕಾ ರೀಚ್ ಆಗೋದಿಕ್ಕೆ ಬಟ್ ಇಲ್ಲ ಆತರ ಆಗ್ತಾ ಇರ್ಲಿಲ್ಲ ವೇ ಮಾಡ್ಕೊಂಡ್ ಮಾಡ್ಕೊಂಡು ಹೋಗ್ತಾ ಇದ್ವಿ ರಿಯಲ್ ಲೈಫ್ ರೀಲ್ ಲೈಫ್ ಮಿಕ್ಸ್ಡ್ ಆಗಿ ಈ ಒಂದು ಜರ್ನಿ ಹೋಗಿದೆ ಮಾತ್ರ ಜರ್ನಿ ಅಲ್ಲ ಹಿಂದೆ ಇದ್ದಂತ ಪ್ರತಿಯೊಬ್ರು ಟೆಕ್ನಿಷಿಯನ್ಸ್ ಆಗಿರ್ಬೋದು ಅಥವಾ ಅವ್ರೆ ಸರ್ಪ್ರೈಸಿಂಗ್ ಎಲಿಮೆಂಟ್ ಆಗಿರುವಂತಹ ಪ್ರಾಪರ್ಟಿಗಳಾಗಿರ್ಬೋದು ವೆಹಿಕಲ್ಸ್ ಗಳಾಗಿರ್ಬೋದು ಪ್ರತಿ ಒಂದು ತುಂಬಾನೇ ಮೇಜರ್ ರೋಲ್ ಪ್ಲೇ ಮಾಡಿದೆ ಸೊ ಎಲ್ಲಾನು ಒಂದು ಜರ್ನಿ ಆಗಿ ಈ ಸಿನಿಮಾ ಕಂಪ್ಲೀಟ್ ಆಗಿದೆ ಸೊ ಈ ಸಿನಿಮಾನ ಯಾವ್ಲೂ ಹೇಳ್ತಿದ್ರು ಎಲ್ಲೂ ಟೈಟಲ್ ಹೇಳ್ಬಿಡಿ ಹೇಳ್ಬಿಡಿ ಅಂತ ರೋಹಿತ್ ನನ್ ಎಷ್ಟು ಕಾಟ ಕೊಟ್ಟಿದ್ದಾರೆ ಅಂದ್ರೆ ಒಂದು ಲುಕ್ ಬಿಟ್ಕೊಡಂಗಿಲ್ಲ ಒಂದು ವಿಷಯ ಏನಾಗಿಲ್ಲ ಅದು ಸಿನ್ಮಾ ಯಾವ್ ಬರ್ತಿದೆ ಅಂತ ಹೇಳ್ಬೇಕು ಬಡವನು ಬ್ರೆಂಜಿಗೆ ಆಗ್ಬಿಡಿತ್ತು ನನಗೆ ಬಿಕಾಸ್ ಅವರು ಅಷ್ಟು ವರ್ಕ್ ಮಾಡಿದ್ದಾರೆ ಇನ್ ಡೀಟೇಲ್ ಆಗಿ ಪ್ರತಿ ಪ್ರತಿಯೊಂದು ಸ್ಟೆಪ್ ಅಲ್ಲೂ ಅವರು ಎಷ್ಟು ಪೇಶನ್ಸ್ ಇಂದ ವರ್ಕ್ ಮಾಡಿದ್ದಾರೆ ಅಂದ್ರೆ ನಿಜವಾಗ್ಲು ಇವತ್ತು ನಾವು ಕುತ್ಕೊಂಡ್ ನೋಡಿದಾಗ ಪ್ರತಿ ಒಂದು ಎಫರ್ಟ್ ನಮ್ಗೆ ನಿಜವ್ ಕಾಣಿಸುತ್ತೆ ಅಷ್ಟು ಮಟ್ಟಿಗೆ ಅವರು ಮತ್ತೆ ಅಬಿಲ್ ಆ ಸತತವಾಗಿ ಆಲ್ಮೋಸ್ಟ್ ಟೂ ತ್ರೀ ಇಯರ್ಸ್ ಇಂದ ಕಂಟಿನ್ಯೂಸ್ ಆಗಿ ವರ್ಕ್ ಮಾಡಿದೆ ಎವ್ರಿ ಡೇ ಅಂಡ್ ನೈಟ್ ನನಗೆ ಗೊತ್ತಿರೋ ಹಾಗೆ ನಾನು ಒಂದು ಕ್ಯಾರೆಕ್ಟರ್ ನ ಹುಡುಕೋದಿಕ್ಕೆ ಅವ್ರೊಂದು ಫೋಟೋ ಹಿಡ್ಕೊಂಡು ಯಾವ್ದೋ ಮಾಡೆಲ್ ತರ ಒಂದು ಫೋಟೋ ಹಿಡ್ಕೊಂಡ್ಬಿಟ್ಟು ಎಲ್ಲಾ ಕಡೆ ಹುಡುಕ್ತಾ ಇರೋದು ಈಗ ನೋಡಿ ಸೋಷಿಯಲ್ ಮೀಡಿಯಾ ಬಿಟ್ಟಿಲ್ಲ ಆಡ್ಸ್ ಬಿಟ್ಟಿಲ್ಲ ಸಿನಿಮಾ ಬಿಟ್ಟಿಲ್ಲ ಎಲ್ಲಾ ಕಡೆನೂ ಎಲ್ಲಾ ಕ್ಯಾರೆಕ್ಟರ್ಸ್ ನುಡುಕೋ ಪ್ರಯತ್ನದಲ್ಲೇ ತುಂಬಾ ದಿನಗಳನ್ನ ಕರಿದಾರೆ ಸೊ ಬಾಯಲ್ ಅನ್ನೋ ಕ್ಯಾರೆಕ್ಟರ್ ನ ಸ್ಪೆಸಿಫಿಕ್ ಆಗಿ ಯಾಕೆ ನನ್ನನ್ನ ಸೆಲೆಕ್ಟ್ ಮಾಡಿದ್ರು ಅಂದ್ರೆ ಅವರಿಗೆ ಫಸ್ಟ್ ಫೀಚರ್ಸ್ ತುಂಬಾನೇ ಇಂಪಾರ್ಟೆಂಟ್ ಆಗಿತ್ತು ಈ ಸಿನಿಮಾದಲ್ಲಿ ಫೀಚರ್ಸ್ ಅಂದ್ರೆ ನನ್ನ ಫೇಸ್ ಲುಕ್ಸ್ ಏನಿರುತ್ತೆ ಈ ಜಾಲೈನ್ ಇರುವಂತ ಹುಡುಗಿನೇ ಬೇಕಾಗಿತ್ತಂತೆ ಆ ಕ್ಯಾರೆಕ್ಟರ್ ಗೆ ಅಂಡ್ ಶಾರ್ಟ್ ಹೇರ್ ಕಟ್ ಇರುವಂತ ಹುಡುಗಿ ಬೇಕಾಗಿತ್ತು ಸೊ ಅಂಡ್ ಫಿಟ್ನೆಸ್ ನೀಟ್ ಆಗಿರ್ಬೇಕು ಫಿಟ್ನೆಸ್ ಪರ್ಫೆಕ್ಟ್ ಆಗಿರ್ಬೇಕು ಆ ಕ್ಯಾರೆಕ್ಟರ್ ಗೆ ಬಿಕಾಸ್ ಕ್ಯಾರೆಕ್ಟರ್ ಡಿಮ್ಯಾಂಡ್ ಮಾಡ್ತಾ ಇದೆ ಅದನ್ನ ಟ್ರಾವೆಲರ್ ಹೇಗಿರ್ತಾರೆ ಸೋಲೋ ಟ್ರಾವೆಲರ್ ಹೇಗಿರ್ತಾರೆ ಜೊತೆಗೆ ಒಂದು ಅಡ್ವೆಂಚರ್ ಮಾಡುವಂತ ಕ್ಯಾರೆಕ್ಟರ್ ಹೇಗಿರುತ್ತೆ ಅವರ ಡ್ರೆಸ್ಸಿಂಗ್ ಸೆನ್ಸ್ ಹೇಗಿರುತ್ತೆ ಪ್ರತಿಯೊಂದು ಡೀಟೇಲ್ ಆಗಿ ವರ್ಕ್ ಮಾಡಿ ಇಟ್ಕೊಂಡಿದ್ರು ಸೊ ಏನಂದ್ರೆ ಮ್ಯಾನುಫ್ಯಾಕ್ಚರ್ ಮಾಡಕ್ ಆಗ್ಲಿಲ್ಲ ಕ್ಯಾರೆಕ್ಟರ್ ಅದಕ್ಕೆ ನಾನು ಫುಲ್ ಕಾರ್ಟ್ ಕೊಟ್ಬಿಟ್ಟು ಇಡೀ ಸಿನಿಮಾದಲ್ಲಿ ಅವ್ರಿಗೆ ಏನ್ ಲುಕ್ ಬೇಕು ಆ ರೀತಿ ಕಾಣಿಸ್ಕೊಳ್ಳೋದಕ್ಕೆ ತುಂಬಾನೇ ಎಫರ್ಟ್ ಹಾಕಿ ಮಾಡಿದ್ದಾರೆ ಸೊ ಫಸ್ಟ್ ಟೈಮ್ ಆಕ್ಚುಲಿ ನಾನು ಇವ್ರನ್ನ ಮೀಟ್ ಮಾಡಕ್ ಹೋದಾಗ ಸಿಕ್ಕಾಪುಟ್ಟ ಪ್ಲಂಪ್ ಇದೆ ಅಂದ್ರೆ ಸೆವೆಂಟಿ ಕೆಜಿ ಇದೆ ನಾನು ಸೆವೆಂಟಿ ಕೆಜಿ ಚಪ್ಪಿ ಚೀಕ್ಸ್ ಆಗಿ ಬಿಡಿದ್ದೆ ಅದು ಆಫ್ಟರ್ ಫಸ್ಟ್ ಟೈಮ್ ಬಿಗ್ ಬಾಸ್ ಹೋಗಿ ಬಂದ ಮೇಲೆ ಸೊ ಇವ್ರು ರೋಹಿತ್ ಅವ್ರು ನನ್ನನ್ನ ನೋಡ್ಬಿಟ್ಟು ನನ್ನ ಫೋಟೋ ನೋಡ್ಬಿಟ್ಟು ಕರ್ಸಿಬಿಟ್ಟಿದ್ದಾರೆ ಸೊ ಈಗ ಅವ್ರಿಗೆ ಅದೇ ತರ ಕ್ಯಾರೆಕ್ಟರ್ ಬೇಕು ಬಟ್ ಇನ್ನೊಂದೇ ನಮ್ದು ಟೈಮ್ ಇರೋದು ಅವರು ನನ್ನ ನೋಡ್ತಾರೆ ಫೋಟೋ ನೋಡ್ತಾರೆ ನನ್ನ ನೋಡ್ತಾರೆ ಫೋಟೋ ನೋಡ್ತಾರೆ ಇವರು ಮತ್ತೆ ಅಬ್ಬಿನ್ ಕುತ್ಕೊಂಡ್ ಇವಾಗ ಮಾತಾಡೋದು ನಮ್ಗೆ ಇಲ್ಲೇ ಬೇಕು ಆದ್ರೆ ಈ ತರ ಬೇಕು ಈ ನಡಗ ಹೇಗತ್ತ ಅದನ್ನ ನೀನ್ ಅಂದೆ ನಾನೇ ಇರ್ತೀನಿ ಆದ್ರೆ ನಂಗೆ ಆಗೋದ್ ಕಷ್ಟ ಆಯ್ತು ನಾನು ಏನ್ ಮಾಡ್ಲಿ ನಂಗೆ ಟೈಮ್ ಬೇಕಾಗತ್ತೆ ಅಂತ ಅಂದ ಅವ್ರಿಗೆ ಮೇಜರ್ ಕನ್ಸರ್ನ್ ಆ ಅವ್ರ ಟೈಮ್ ಲೈನ್ ಇತ್ತು ನಾವು ಏಪ್ರಿಲ್ ಅನ್ಸುತ್ತೆ ಏಪ್ರಿಲ್ ಮೇ ಜೂನ್ ಅಲ್ಲಿ ಅವ್ರಿಗೆ ಒಂದು ಈ ವೆದರ್ ಕಂಡೀಷನ್ ಎಲ್ಲ ವರ್ಕ್ ಮಾಡಿದ್ದಾರೆ ತುಂಬಾನೇ ಸೊ ಮಳೆ ಬರೋ ಟೈಮು ಆ ಟೈಮ್ ಬೇಡ ಸೊ ಈ ಸನ್ಲೈಟ್ ಈ ಟೈಮ್ ಗೆ ಬರುತ್ತೆ ಸೊ ಈ ಫಿಲ್ಟರ್ ಈ ಎಫೆಕ್ಟ್ಸ್ ಈ ಕಲರಿಂಗ್ ಎಲ್ಲಾನು ಯೋಚನೆ ಮಾಡಿ ಅವರು ಶೂಟಿಂಗ್ ಗೆ ಹೋಗ್ಲೇಬೇಕು ಬಟ್ ಏನ್ ಮಾಡ್ಬೇಕು ಗೊತ್ತಿಲ್ಲ ಬಟ್ ಇದೇ ಮಾಡ್ಬೇಕು ಅನ್ನೋ ಮಗ ಕ್ಲಾರಿಟಿ ಇತ್ತು ಸೊ ನಾನೊಂದು ಚಾನ್ಸ್ ತಗೊಂಡೆ ನಾನು ಹೇಳ್ದೆ ನಾನು ಟ್ರೈ ಮಾಡ್ತೀನಿ ಈ ತರ ಲುಕ್ ಬರೋದಿಕ್ಕೆ ಅಂತ ಹೇಳಿ ಡೇ ಅಂಡ್ ನೈಟ್ ನನ್ಗೆ ಬೆಳಗ್ಗೆ ಒಂದ್ಸರಿ ಸಂಜೆ ಒಂದ್ಸರಿ ವರ್ಕ್ಔಟ್ ಬೆಳಿಗ್ಗೆ ಟೂ ಅವರ್ಸ್ ಸಂಜೆ ಟೂ ಅವರ್ಸ್ ಆಲ್ಮೋಸ್ಟ್ ಟೆನ್ ಕಿಲೋ ಒಂದ್ ಮಂತ್ ಅಲ್ಲಿ ಆಫ್ ದಿ ಮಂತ್ ಏಪ್ರಿಲ್ ಫಸ್ಟ್ ಏಪ್ರಿಲ್ ಮೂರನೇ ತಾರೀಕು ನಾನು ಜಿಮ್ ಹೋಗಿ ಸೇರಿದ್ದೆಳು ಇಲ್ಲಿಂದ ನಾಗರಬಾಗಿ ಹೋಗ್ತಾ ಇದ್ದೆ ನಮ್ಮ ಮನೆಯಿಂದ ಅಹ್ ಬೆಳಗ್ಗೆ ಎಲ್ಲಾ ಮನೆ ಹತ್ರ ವರ್ಕೌಟ್ ಸಂಜೆ ಹೋದ್ರೆ ಅಲ್ಲಿ ಮೂರ್ ಅವರ್ ವರ್ಕೌಟ್ ಊಟ ಇಲ್ಲ ಒಂದ್ ಏನಿಲ್ಲ ಪಾಪ ಅವರು ನಮ್ಮ ಜಿಮ್ ಟ್ರೈನರ್ ಬಂದು ಪಾಪ ಅವ್ರು ಮುಸ್ಲಿಮ್ ಅವ್ರ ಮನೆಗೆ ಬಕ್ರೀದ್ ಹಬ್ಬಕ್ಕೆ ಕರೆದಿದ್ರು ಬಕ್ರೀದ್ ಹಬ್ಬಕ್ಕೆ ಕರೆದು ಯಾರಾದ್ರೂ ಚಿಕನ್ ಅಥವಾ ರೈಸ್ ಕೊಡದೆ ಕರಸ್ತಾರ ಅವ್ರು ಮಾಡಿ ಕಳ್ಸಿದ್ರು ನಾನನ್ನ ಅಂದ್ರೆ ನಿಮ್ ತಿನ್ನ ಬರಿ ಹಣ್ಣು ಆಮೇಲೆ ಚಿಕನ್ ಇದು ಬರ ಗೊತ್ತ ಏನೋ ನಾರ್ಮಲ್ ಆಗಿ ಆಯ್ಲ್ ಇರುವಂತ ಫ್ರೈ ಅದನ್ನ ಕಳ್ಸಿದ್ರು ಪಾಪ ಅವರೇ ಅದ್ ಮಾಡ್ಕೊಳ್ಳೋ ಲೆವೆಲ್ ಎಲ್ಲ ಆಗೋಗ್ಬಿಡಿತ್ತದು ಸೊ ಈ ತರ ವರ್ಕ್ಔಟ್ ಮಾಡಿ ಒಂದು ಟೆನ್ ಕಿಲೋಸ್ ಹಿಂಗೋ ಮಾಡಿದೆ ಆಮೇಲೆ ಇಟ್ ಕಮ್ಸ್ ಟು ಹೇರ್ ಕಟ್ ತುಂಬಾ ಜನ ಆಕ್ಚುಲಿ ಇಷ್ಟಾನು ಪಟ್ಟಿದಾರೆ ತುಂಬಾ ಜನ ಅದನ್ನ ನೋಡಿ ನಿನ್ ಚೆನ್ನಾಗಿ ಕಾಣಿಸಲ್ಲ ಇಲ್ಲ ನೀವು ಶಾರ್ಟ್ ಹೇರ್ ಮಾಡಿಸ್ಬೇಡಿ ಅಂತ ಬಿಟ್ಟು ಎಷ್ಟೋ ಜನ ಬೈಕೊಂಡಿದಾರೆ ನನ್ಗಿಂದ ಜಾಸ್ತಿ ರೋಹಿತವರನ್ನ ಬೈಕೊಂಡಿರೋದು ಜಾಸ್ತಿ ಅನ್ಸುತ್ತೆ ಅಮ್ಮ ಮನೆಗ್ ಹೋದ್ರೆ ಹೇರ್ ಕಟ್ ಮಾಡಿಸ್ಕೊಂಡು ಮನೆಗ್ ಬರ್ಬೋ ಹೋಗ್ ನೀನ್ ಚೆನ್ನಾಗಿ ಕಾಣಿಸ್ತಿಲ್ಲ ನನ್ ನೋಡಕ್ ಆಗ್ತಿಲ್ಲ ಅಂತ ನಾಲ್ಕು ನನ್ ಮುಖ ನೋಡ್ರಿ ಹಿಂಗ್ ಹೋಗ್ತಾ ಇದ್ರು ನಾನ್ ಒಂಥರ ಯಾವ್ದೋ ಪಕ್ಕದ ಹುಡುಗಿ ಬಂದಿದ್ದೀನ ಅಥವಾ ಯಾವ್ದೋ ಇವ್ರ ತರ ಕಾಣಿಸ್ತಾ ಇದ್ನೋ ಓದ್ತೀರಾ ನನ್ಗೆ ಪ್ರಾಣಿ ತರಾನೆ ಕಾಣಿಸ್ತಾ ಇರ್ತೀನಿ ಅನ್ಸುತ್ತೆ ಸೊ ಹಿಂಗೋ ಅಂದ್ರೆ ಮುಂದೆ ಥ್ಯಾಂಕ್ಸ್ ಜಾಸ್ತಿ ಹೋಗ್ತಾ ಇರ್ಲಿಲ್ಲ ನಾನು ಈ ತರ ಚಾಲೆಂಜಸ್ ಅಂದ್ರೆ ಫಸ್ಟ್ ಶೂಟಿಂಗ್ ಅಲ್ಲಿ ಈ ತರ ಎಲ್ಲ ಒಂದು ಚಾಲೆಂಜಸ್ ಆಯ್ತು ಜಸ್ಟ್ ಫಸ್ಟ್ ಮುಕ್ಗೋಸ್ಕರ ಟೈಮ್ ತಗೊಂಡು ನನ್ನ ಕೈಲೋ ಅದನ್ನ ವರ್ಕ್ ಮಾಡಿಸಿ ಏನ್ ಆಲ್ಸೋ ಫಸ್ಟ್ ಲುಕ್ ಅಂತ ಟ್ರೈ ಮಾಡಿದ್ವಿ ಅವಾಗ ಒಂದ್ ಸ್ಯಾಟಿಸ್ಫ್ಯಾಕ್ಷನ್ ಬಂತು ದೆನ್ ಆದ್ವಿ ಇಲ್ಲಾಂದ್ರೆ ಸಿನಿಮಾ ರಿಜೆಕ್ಟ್ ಆಗ್ತದ್ ಏನೋ ಗೊತ್ತಿಲ್ಲ ಹೇರ್ ಎಲ್ಲಾ ಕಟ್ ಮಾಡಿಸಿದೀನಿ ಇನ್ ಏನ್ ಮಾಡಕ್ ಆಗತ್ತೆ ಅವ್ರಿಗೆ ಏನ್ ಹೋಗಲ್ಲ ಏನೋ ಮಾಡಕ್ ಆಗಲ್ಲ ಬಟ್ ಇಟ್ಸ್ ಅಗೇನ್ ಆಸ್ ಅನ್ ಆರ್ಟಿಸ್ಟ್ ಕ್ಯಾರೆಕ್ಟರ್ಸ್ ಗಳನ್ನ ನಾವು ಪ್ರಯತ್ನ ಮಾಡ್ತಾ ಇರ್ತೀವಿ ಅಂಡ್ ಹೊಸ ಕ್ಯಾರೆಕ್ಟರ್ನ ಪ್ರಯತ್ನ ಅಂದ್ರೆ ಟ್ರೈ ಮಾಡೋದಿಕ್ಕೆ ನಮಗೂ ಒಂಥರ ಖುಷಿ ಇರುತ್ತೆ ಸೊ ನನ್ಗೆ ಈ ಕ್ಯಾರೆಕ್ಟರ್ ನಿಜವಾಗ್ಲು ಬಿಡಕ್ಕೆ ಇಷ್ಟ ಆಗ್ಲಿಲ್ಲ ಆಸ್ ಎವ್ರಿ ಒನ್ ನೋ ಇದು ನನ್ನ ಕ್ಯಾರೆಕ್ಟರ್ನ ಜಸ್ಟ್ ಆಸ್ ಇಟ್ ಇಸ್ ರಿಸಂಬಲ್ ಮಾಡತ್ತೆ ಸೊ ಹಾಗಾಗಿ ಈ ಸಿನಿಮಾದಲ್ಲಿ ಈ ಸಿನಿಮಾದಲ್ಲಿ ನಾನು ಈ ಕ್ಯಾರೆಕ್ಟರ್ ಆಗಿರ್ಬೇಕು ನಾನು ಮತ್ತೆ ದೊಡ್ಡ ತೆರೆಯಲ್ಲಿ ತೋರಿಸ್ಕೊಡೋ ನಿಜವಾಗ್ಲೂ ಒಂದು ಖುಷಿ ಇತ್ತು ಹಾಗಾಗಿ ಅದಕ್ಕೆ ಏನ್ ಇರೋದ್ ಬೇಕು ಅದಕ್ಕಿಂತ ಜಾಸ್ತಿ ಇವತ್ತು ಖುಷಿ ಜಾಸ್ತಿ ಇದೆ ಅಹ್ ಅವತ್ ಹಾಕಿರೋ ನಿಜವಾಗ್ಲೂ ಒಂದ್ ಸ್ಯಾಟಿಸ್ಫ್ಯಾಕ್ಷನ್ ಇದೆ ನಾನು ಆಕ್ಚುಲಿ ಇದ್ರಲ್ಲಿ ಎಡಿಟ್ ಮಾಡಿದಾಗ ಸರ್ ಹೇಳ್ತಾ ಇದ್ರು ಚೆನ್ನಾಗ್ ಬಂದಿದೆ ಸಿನಿಮಾ ಅಂದಾಗ ಅದೊಂಥರ ನಿಜೊಂದು ತೃಪ್ತಿ ಅಂತ ಅನ್ನಿಸ್ತು ಎಂಟೈರ್ ಸಿನಿಮಾ ಜರ್ನಿ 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 ಅಹ್ ಒಂದಿನ ಅಲ್ಲ ಎರಡು ದಿನ ಅಲ್ಲ ತುಂಬಾ ತಿಂಗಳಗಟ್ಲೆ ಅಂದ್ರೆ ಮನೆ ಬಿಟ್ಟು ಹೋಗಿ ಸರಿ ಎರಡ್ ಸರಿ ಒಂದೊಂದ್ಸರಿ ಶೂಟ್ ಸರಿ ಹೋಗ್ಲಿಲ್ಲ ಬಿಟ್ಟು ಹೋಗಿ ಒಂದ್ಸರಿ ಹೋಗಿ ಒಂದೂವರೆ ತಿಂಗಳು ಶೂಟ್ ಮುಗಿಸ್ಕೊಂಡು ಮತ್ತೆ ಬಂದು ನಾಲ್ಕೈದು ದಿನಕ್ಕೆ ಮತ್ತೆ ಹೋಗಿ ಶೂಟ್ ಎಲ್ಲ ಮಾಡ್ಕೊಂಡು ಬಂದಿದ್ದೀವಿ ಅಂಡ್ ಉತ್ತರಾಖಂಡಲ್ಲಿ ನಾನು ಸೆಕೆಂಡ್ ಐ ತಿಂಕ್ ಸೆಕೆಂಡ್ ಬಿಗ್ ಬಾಸ್ ಆದ್ಮೇಲೆ ಇವ್ರು ಆಕ್ಚುಲಿ ವೇಟ್ ಮಾಡ್ತಾ ಇದ್ರು ನಾನು ಬರ್ಲಿ ಅಂತ ಹೇಳಿ ಮಧ್ಯದಲ್ಲಿ ನಾನ್ ಬ್ರೇಕ್ ತಗೊಂಡ್ ಹೋಗಿ ಬಂದು ನಂತರ ಉತ್ತರಖಂಡ್ ಹೋಗಿ ಶೂಟ್ ಮಾಡ್ಕೊಂಡ್ ಬಂದ್ವಿ ಸೊ ಅದೆಲ್ಲ ತುಂಬಾನೇ ಚೆನ್ನಾಗಿ ಬಂದಿದೆ ಶಾರ್ಟ್ಸ್ ಗಳಂತೂ ಏನೂ ಕಾಂಪ್ರಮೈಸ್ ಇಲ್ಲ ಇಲ್ಲೇ ಗ್ರೇಟ್ ಗ್ರೇಟ್ ಜಾಬ್ ಅಂತ ಹೇಳ್ಬೋದು ಬಿಕಾಸ್ ಪ್ರತಿ ಒಂದು ಗಾಡಿಯಲ್ಲಿರೋ ತಗ್ಗಿರೋಂತ ಒಂದು ಶಾರ್ಟ್ಸ್ ಎಲ್ಲ ರಿಯಲಿಸ್ಟಿಕ್ ಆಗಿ ಅಂಡ್ ಡ್ರೋನ್ ಶಾರ್ಟ್ಸ್ ಪ್ರತಿ ಒಂದು ನಾರ್ಮಲ್ ಆಗಿ ಎಲ್ಲನು ಯಾವುದನ್ನು ಬ್ಲಾಕ್ ಮಾಡ್ದ ಹಾಗೆ ಯಾರಿಗೂ ಜನರಿಗೂ ಡಿಸ್ಟರ್ಬ್ ಇರೋ ತರ ಇಲ್ಲ ಮಹಾರಾಷ್ಟ್ರ ಗೋವಾ ಎಲ್ಲಾ ಕಡೆನೂ ಶೂಟ್ ಮಾಡಿದೀವಿ ಸೊ ಸೊ ಗ್ರೇಟ್ ಜಾಬ್ ಎವ್ರಿ ಡೀಟೇಲ್ಸ್ ನ ಕೂಡ ತುಂಬಾ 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 ಚೆನ್ನಾಗಿ ವರ್ಕ್ ಅಭಿನ ಐ ಥ್ಯಾಂಕ್ ಎಂಟೈರ್ ಟೀಮ್ ಸರ್ಗೂ ಅಷ್ಟೇ ಥ್ಯಾಂಕ್ಸ್ ಎಂಟರ್ ಇಷ್ಟಪಡ್ತೀನಿ ಮನೆ ಇದೆ ತರ ಫಿಕ್ಸ್ ಆಗ್ಬಿಟ್ಟಿದ್ವಿ ಆಲ್ಮೋಸ್ಟ್ ಒನ್ ಇಯರ್ ನಾವು ಅಲ್ಲೇ ಹೋಗ್ಬಿಟ್ಟು ಸೆಟ್ಲ್ ಆಗ್ಬಿಟ್ಟಿದ್ವಿ ಮಹಾರಾಷ್ಟ್ರ ಬಂದು ಬಂದು ಶಿ ಟ್ರಾವೆಲ್ ಅವರು ಅವರ ಎಲ್ಲ ಇಟ್ ವಾಸ್ ಜರ್ನಿ ಇದ್ರೆ ಒಂಥರ ಫೀಲಿಂಗ್ ಅನ್ಸುತ್ತೆ ಐ ಮೇಡ್ ಆಫ್ ಫ್ರೆಂಡ್ಸ್ ನಾರ್ಮಲ್ ಸಿನಿಮಾ ಅಂತ ಬಂದ್ರೆ ಎರಡು ಎರಡು ತಿಂಗಳು ಮೂರ್ ತಿಂಗಳು ಕೆಲಸ ಆಯ್ತು ಹಾಗೆ ಮುಗೀತು ಅಂತ ಹೋಗ್ತೀವಿ ಬಟ್ ಈ ಸಿನಿಮಾದಲ್ಲಿ ತುಂಬಾ ಒಳ್ಳೊಳ್ಳೆ ಫ್ರೆಂಡ್ಸ್ ಒಳ್ಳೆ ಇನ್ಕ್ಲೂಡಿಂಗ್ ಮೇಕಪ್ ಆರ್ಟಿಸ್ ನಮ್ಮ ಏನು ಮ್ಯಾನೇಜ್ಮೆಂಟ್ ಟೀಮ್ ಎವ್ರಿ ಬಡಿ ಒಂಥರ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಟೈಪ್ ಆಗೋದ್ವಿ ದಿಸ್ ಕ್ಯಾರೆಕ್ಟರ್ ಇಸ್ ಆಲ್ಸೋ ಲೈಕ್ ಆಫ್ ಗುಡ್ ಫ್ರೆಂಡ್ ಆಕ್ಚುಲಿ ಇವತ್ತು ಸೊ ಎಂಟೈರ್ ಟೀಮ್ ತುಂಬಾನೇ ಕಷ್ಟಪಟ್ಟು ಈ ಒಂದು ನ ಎಸ್ಟಾಬ್ಲಿಷ್ ಮಾಡೋದಿಕ್ಕೆ ತುಂಬಾನೇ ಏನ್ ಹೇಳ್ತಾರೆ ಅಹ್ ಗಟ್ಲೆ ತಗೊಂಡಿದ್ದಾರೆ ಸೊ ಐ ಥಿಂಕ್ ವಿ ಮೇಡ್ ಇಟ್ ಅಂತ ಹೇಳೋದಕ್ಕೆ ತುಂಬಾ ಪ್ರೌಡ್ ಫೀಲ್ ಆಗುತ್ತೆ ಇವತ್ತು ಅಷ್ಟೇ